ಹೆಸರು ಕಾರ್ಯಕ್ರಮ ನಡೀತಿದೆ, ಅದೇ ರೀತಿ ಇಲ್ಲಿ ನಡೀತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ CITU ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಇದ್ದಾರೆ, ಅವರಿಗೂ ಸಂಘದ ಪರವಾಗಿ ಸ್ವಾಗತ ಬಯಸ್ತೇವೆ. ಹಾಗೆ ನಮ್ಮ Kundapura ತಾಲೂಕು CITU ಮುಖಂಡರಾದ ಕೃಷ್ಣಪ್ಪನವರು ಅವರಿಗೂ ಸಹ ಸಂಘದ ಪರವಾಗಿ ಸ್ವಾಗತ ಬಯಸ್ತೇವೆ. ಹಾಗೆ ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಕರುಣಾಕರ್ ಅವರು ಅವರಿಗೂ ಸಂಘದ ಪರವಾಗಿ ಸ್ವಾಗತಿಸ್ತೇನೆ. ಹಾಗೆ ನಮ್ಮ ಸಂಘದ ಅಧ್ಯಕ್ಷರಾದ ರಮೇಶ್ ಇದ್ದಾರೆ, ಅವರು ಸಹ ಸಹ ಸಂಘದ ಪರವಾಗಿ ಸ್ವಾಗತ ಬಯಸ್ತೇವೆ. ಹಾಗೆ ಈ ಈ ಪ್ರತಿಭಟನೆಯ ಕಾರ್ಡ್ ಚಳುವಳಿ ಬಗ್ಗೆ ನಮ್ಮ ಅಧ್ಯಕ್ಷರು ಒಂದೆರಡು ಮಾತಾಡಬೇಕಾಗಿ ಕೇಳ್ತೇನೆ.
ಇವತ್ತು ಖಾಸಗಿ ಕಂಪನಿ ಇವತ್ತು ಕೋರ್ಟಿನ ಮೊರೆ ಹೋಗಿದೆ, ಬೈಕ್ ಟ್ಯಾಕ್ಸಿಯನ್ನು ಕರ್ನಾಟಕದಲ್ಲಿ ಜಾರಿ ಮಾಡಬೇಕು ಅಂತ. ಈ ಜಾರಿ ಮಾಡೋದ್ರಿಂದ ಇದೇ ಒಂದು ರಿಕ್ಷಾದ ದುಡಿಮೆಯನ್ನು ನಂಬಿಕೊಂಡು ಎಂಟು ಲಕ್ಷಕ್ಕೂ ಅತಿ ಹೆಚ್ಚು ಜನ ಇವತ್ತು ಕರ್ನಾಟಕದಲ್ಲಿ ದುಡಿತಾ ಇದ್ದಾರೆ. ಬರೇ ರಿಕ್ಷಾ ಚಾಲಕರು, ಅವರ ಕುಟುಂಬ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಜನ ಈ ರಿಕ್ಷಾ ಚಾಲಕರ ದುಡಿಮೆಯನ್ನು ನಂಬಿಕೊಂಡು ಬದುಕುವಂಥವರ ಬದುಕು ಇವತ್ತು ಬೀದಿ ಬರುವಂಥ ಚಾನ್ಸಸ್ ಇದೆ. ಈ ಗಂಭೀರವಾದ ಸಮಸ್ಯೆಯನ್ನು ನಾವು ಮನಗೊಂಡು ಆ ರಿಕ್ಷಾ ಚಾಲಕರ ಬದುಕಿನ, ಅವರ ಕುಟುಂಬದ ಬದುಕಿನ ಸೀಟ್ ಕುಸನ್ ಮಾಡೋರಿರಲಿ, ಪೇಂಟರ್ ಇರಲಿ, ಅಥವಾ ಬಿಡಿಭಾಗ ಮಾರಾಟ ಮಾಡೋರು, ಎಲ್ಲ ರಿಕ್ಷಾಗಳ ಸಂಖ್ಯೆ ಕಡಿಮೆ ಆದಾಗೂ ಅವರು ಬದುಕುಗಳು ಕೂಡ ಇವತ್ತು ಬೀದಿ ಬರುವಂಥ ಸೂಚನೆ ತೋರಿಸ್ತಿದೆ. ಇದು ಇಪ್ಪತ್ತೆರಡಕ್ಕೆ ಕೋರ್ಟಿನ ತೀರ್ಪು ಬರ್ತಾ ಇದೆ. ಆ ತೀರ್ಪು ಬರಬೇಕಿದ್ರೆ ಮೊದಲೇ ನಾವು ಸನ್ಮಾನ್ಯ ಮುಖ್ಯಮಂತ್ರಿಯವರ ಗಮನವನ್ನು ಸೆಳೆಯಲಿಕ್ಕೆ ಗ್ರಾಮೀಣ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಅಲ್ಲಲ್ಲಿರುವಂಥ ಅಂಚೆ ಕಚೇರಿ ಎದುರುಗಡೆ ಈ ಕಾರ್ಡ್ ಚಳುವಳಿಯನ್ನು ನಮ್ಮ ಫೆಡರೇಷನ್ನ ಕರೆಯಂತ ಇವತ್ತು ಹಮ್ಮಿಕೊಂಡು ಇವತ್ತು ಕುಂದಾಪುರದಲ್ಲಿ ಈ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂಥ ರಿಕ್ಷಾ ಚಾಲಕರನ್ನು ಒಳಗೊಂಡಂಥ ಒಂದು ಇದನ್ನು ನಾವು ಈ ಚಳುವಳಿಯನ್ನು ಪ್ರಾರಂಭಿಸ್ತೇವೆ. ಇದೆಲ್ಲರಿಗೂ ಬಂದಂಥ ನಿಮಗೆಲ್ಲರಿಗೂ ಇದನ್ನು ಒಂದು ಪ್ರಾಸ್ತಾವಿಕ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ನಿಮಗೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ಸರ್ಕಾರ ಇತ್ತೀಚೆಗೆ ಈ ಬೈಕ್ ಟ್ಯಾಕ್ಸಿಯನ್ನು ಟ್ಯಾಕ್ಸಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದು ಕರ್ನಾಟಕ ರಾಜ್ಯ ವ್ಯಾಪ್ತಿಗೆ ಇವತ್ತು ಮಹಾನಗರ ಪಾಲಿಕೆ ಅಥವಾ ಮುಖ್ಯ ಪಟ್ಟಣಗಳಲ್ಲಿ ಇದು ಅನುಷ್ಠಾನಕ್ಕೆ ಬಂದಿದೆ.
ಇದಕ್ಕೆ ಕರ್ನಾಟಕದಾದ್ಯಂತ ಎಲ್ಲ ಟ್ಯಾ ಆಟೋ ಚಾಲಕರ ಸಂಘಗಳು, ಆಟೋ ಚಾಲಕರು ಇದಕ್ಕೆ ವ್ಯಾಪಕ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಯಾಕಂತೇಳಿ ಹೇಳಿದ್ರೆ ಸುಮಾರು ಎಂಟು ಲಕ್ಷದಷ್ಟಿರುವಂಥ ಆಟೋ ಚಾಲಕರ ಜೀವನವನ್ನು ಇದು ಬೀದಿಗೆ ತರುತ್ತೆ ಅಂತೇಳಿ. ಬೈಕ್ ಟ್ಯಾಕ್ಸಿಯಲ್ಲಿ ಒಬ್ಬರನ್ನ ಕೂರಿಸ್ಕೊಂಡು ಹೋಗ್ಲಿಕ್ಕೆ ಅವಕಾಶ ಇರುತ್ತೆ. ಬಹುತೇಕ ಆಟೋವನ್ನು ಹತ್ತುವಂಥ ಸಿಂಗಲ್ ಪ್ಯಾಸೆಂಜರ್ ಏನಿದ್ದಾರೆ, ಒಬ್ಬರೇ ಏಕ ವ್ಯಕ್ತಿ ಪ್ರಯಾಣ ಮಾಡುವವರು ಟ್ಯಾಕ್ಸ್ ಆಟೋವನ್ನು ಆಯ್ಕೆ ಮಾಡೋದಕ್ಕಿಂತ ಅವರು ಬೈಕನ್ನು ಆಯ್ಕೆ ಮಾಡ್ತಾರೆ. ಇದು ಬಹಳಷ್ಟು ಆಟೋ ಚಾಲಕರನ್ನ ಅವರ ಉದ್ಯೋಗದಿಂದ ಅಥವಾ ಆಟೋ ಚಾಲಕರ ಆದಾಯಕ್ಕೆ ದೊಡ್ಡ ಹೊಡೆತವನ್ನು ಕೊಡುತ್ತೆ ಅನ್ನುವಂಥದ್ದು ದೊಡ್ಡ ಕಳವಳಕರವಾದಂಥ ಒಂದು ಸಂಗತಿ. ಹಾಗಾಗಿ ಇದನ್ನು ನಾವು ವಿರೋಧಿಸ್ತಾ ಇದ್ದೇವೆ. ಇದು ಈ ಹಿಂದೆ ಬಂದಂಥ ಓಲಾ, ಊಬರ್ ಅಥವಾ ಆಟೋದಲ್ಲೂ ಕೂಡ ಓಲಾ ಊಬರ್ನಂಥ ಒಂದು ಅಗ್ರಿಗೇಟರ್ ಕಂಪನಿಗಳೇನಿದೆ, ಆ ಕಂಪನಿಗಳ ಒಂದು ಅನ್ವಯ ಇದು ಕೂಡ ಈ ಬೈಕ್ ಟ್ಯಾಕ್ಸಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇದು ರಾಜ್ಯ ಸರ್ಕಾರದ ಕಾನೂನು ಅನ್ನೋದಕ್ಕಿಂತ ಮುಖ್ಯವಾಗಿ ಈ ಅಗ್ರಿಗೇಟರ್ಗಳಿಗೆ ಅವಕಾಶ ಮಾಡಿಕೊಡುವಂಥದ್ದು ಇವತ್ತು ಕೇಂದ್ರ ಸರ್ಕಾರ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ಕೇಂದ್ರ ಸರ್ಕಾರ ಈ ಒಂದು ಇಡೀ ದೇಶದಾದ್ಯಂತ ಈ ರೀತಿಯಾದಂಥ ಒಂದು ಸರ್ವಿಸ್ ಸೇವೆಗೆ ಅವಕಾಶವನ್ನ ಮಾಡಿಕೊಟ್ಟಿದೆ. ಆದರೆ ಇದು ಪಾರಂಪರಿಕವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ ಆಟೋ ಚಾಲನೆ ಮಾಡುವವರಿಗೆ ದೊಡ್ಡ ಹೊಡೆತ ಆಗಿದೆ ಅನ್ನುವಂಥದ್ದನ್ನ ಒಂದು ಅರ್ಥ ಮಾಡ್ಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟು ನಾವು ಆಕ್ಷೇಪ ವ್ಯಕ್ತಪಡಿಸಿದಾಗ ಅದು ಸದ್ಯಕ್ಕೆ ತಡೆ ಹಿಡಿದ ಕಾರಣಕ್ಕೆ ಇವತ್ತು ಈ ಕಂಪನಿಗಳು ಕೋರ್ಟಿಗೆ ಹೋಗಿದ್ದಾವೆ. ಕಂಪನಿ ಕೋರ್ಟಲ್ಲಿ ಯಾವುದೇ ರೀತಿ ತೀರ್ಪು ಬಂದರೂ ಕೂಡ ರಾಜ್ಯ ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಹೇಳಿ ಇವತ್ತು ನಾವು ಈ ಒಂದು ಸಂಘ F K R D U ಮುಖಾಂತರ ಈ ಒಂದು ಪ್ರತಿಭಟನೆಯನ್ನು ನಾವಿವತ್ತು ಸಲ್ಲಿಸ್ತಿದ್ದೇವೆ. ಅದೇ ಹೊತ್ತಿಗೆ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಇರ್ತಕ್ಕಂಥ ನಿರುದ್ಯೋಗಿ ಯುವಕರು ಈ ಬೈಕ್ ಟ್ಯಾಕ್ಸಿಯನ್ನ ಬಿಡಲಿಕ್ಕೆ ಹುಮ್ಮಸ್ಸಿಂದ ಬರ್ತಾರೆ. ಆದ್ರೆ ನಮಗೊಂದು ಅನುಭವ ಕೂಡ ಇದೆ. ಏನಂತ ಹೇಳಿದ್ರೆ, ಈ ಓಲಾ ಊಬರ್ನಂಥವ್ರು ನಿರುದ್ಯೋಗಿ ಯುವಕರಿಗೆ ಅವರದ್ದೇ ಹಣದಲ್ಲಿ ಟ್ಯಾಕ್ಸಿಯನ್ನು ಕಟ್ಟಿಕೊಡುವಂಥದ್ದು, ಆಮೇಲೆ ಕಂತು ಕಂತಾಗಿ ಕೊಡಿ ಅಂತೇಳಿ ಹೇಳುವಂಥದ್ದು. ಆ ಕಾರಣಕ್ಕೆ ಸಾವಿರಾರು ಲಕ್ಷಾಂತರ ಜನ ಯುವಕರು ಆ ಕೆಲಸವನ್ನ ಮಾಡಿದ್ದಾರೆ. ಆದರೆ ಕ್ರಮೇಣ ಏನಾಗಿದೆ ಅಂತೇಳಿ ಹೇಳಿದ್ರೆ, ಈ ಕಂಪನಿಗಳು ಆ ಯುವಕರನ್ನ ಎಂಟು ಗಂಟೆ ಹದಿನಾರು ಗಂಟೆ ಡ್ಯೂಟಿ ಆದ ನಂತರದಲ್ಲೂ ಕೂಡ ಒಂದು ದಿನಕ್ಕೆ ಒಂದು ಸಾವಿರ ರೂಪಾಯಿ ಕೂಲಿ ಕೂಡ ಸಿಗದಿದ್ದ ಹಾಗೆ ದಂಡ ಇದು ಮಾಡುವಂಥದ್ದು ಅಥವಾ ಕಮಿಷನ್ ಅನ್ನ ಕಮ್ಮಿ ಮಾಡುವಂಥದ್ದು, ಈ ರೀತಿಯಾದ ಸ್ವೇಚ್ಛಾಚಾರ ಮಾಡಿ ಎಷ್ಟೋ ಯುವಕರು ಅದರಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುವಂಥದ್ದು ಕಂಡಿದ್ದೇವೆ. ತುಂಬಾ ಜನ ಅದರಲ್ಲಿ ಮನೆ ಮಠ ಕಳ್ಕೊಂಡಿರುವಂಥದ್ದನ್ನು ಕಂಡಿದ್ದೇವೆ. ಕಮಿಷನ್ ಆಸೆಗೆ ಅವರು ಯಾವ್ದಾವುದೋ ಕಡೆ ಸಾಲ ಮಾಡಿ ಟ್ಯಾಕ್ಸಿ ನಾವು ನೋಡಿದ್ದೇವೆ. ಈ ರೀತಿಯಾದ ಪರಿಸ್ಥಿತಿ ಇವತ್ತು ಬೈಕ್ ಟ್ಯಾಕ್ಸಿಗೂ ಕೂಡ ಬರುತ್ತೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಹಿಂದೆ ಒಂದು ಮತ್ತೊಂದು ಸಿಸ್ಟಮ್ ಇತ್ತು, ರ್ಯಾಪಿಡ್ ಬೈಕ್ಗಳಂದೇಳಿ ಹೇಳುವಂಥದ್ದು ಒಂದಿತ್ತು. ಏನಂದೇಳಿ ಹೇಳಿದ್ರೆ ಅಲ್ಲಲ್ಲಲ್ಲಿ ಪೇಟೆಯಲ್ಲೆಲ್ಲ ಇಡ್ತಾರೆ ಅವರು. ಆ್ಯಪ್ ಮುಖಾಂತರ ನಾವು ಅದನ್ನ ಕೀ ಹಾಕಿ ಸ್ಟಾರ್ಟ್ ಮಾಡಿದ್ರೆ ಕೀ ಇರುತ್ತೆ, ಆ್ಯಪಲ್ಲಿ ಆನ್ ನಾವು ಕನೆಕ್ಟ್ ಮಾಡಿದ್ರೆ ಆನ್ ಆಗುತ್ತೆ. ಒಂದು ಕಡೆಯಿಂದ ಒಂದು ಕಡೆಗೆ ಹೋಗಿ ಅದನ್ನ ಬಾಡಿಗೆ ಪೇ ಮಾಡುವಂಥ ಒಂದು ಸಿಸ್ಟಮ್ ಕೂಡ ಇತ್ತು. ಅದು ಕೂಡ ಇವತ್ತು ಆಟೋ ಚಾಲಕರಿಗೆ ದೊಡ್ಡ ಪ್ರಮಾಣದಲ್ಲಿ ಹೊಡೆತ ಆಗಿದೆ. ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಏನದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಅದನ್ನ ಕ್ರಮೇಣ ಅದು ಎಲ್ಲ ಈ ಮಧ್ಯಮ ದರ್ಜೆಯ ಪಟ್ಟಣಗಳಿಗೆ, ಉಡುಪಿಯಂಥ ನಗರ ಪಾಲಿಕೆಗಳಿಗೆ ಕೂಡ ಅದು ಆಕ್ರಮಣ ಮಾಡುತ್ತೆ. ಮತ್ತೆ ಸಾಮಾನ್ಯ ಆಟೋ ಚಾಲಕರ ಜೀವನದ ಮೇಲೆ ಬಹಳ ದೊಡ್ಡ ಪೆಟ್ಟು ಬೀಳುತ್ತೆ ಅನ್ನುವಂಥದ್ದು ಅರ್ಥ ಮಾಡ್ಕೊಳ್ಬೇಕು. ಆದ್ರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಆಟೋ ಚಾಲಕರು ಇದನ್ನ ಗಮನಿಸುವುದಿಲ್ಲ. ಯಾವತ್ತದು ನಮ್ಮನೆ ಬಾಗಿಲಿಗೆ ಬರುತ್ತೆ ಆಗ ನಾವು ಗಂಭೀರ ಆಗ್ತೇವೆ. ಅಲ್ಲಿಯವರೆಗೆ ಎಲ್ಲೋ ಏನೋ ನಡೀತದೆ ಅನ್ನುವಂಥ ಒಂದು ಭಾವನೆ ಇಟ್ಕೊಳ್ತೇವೆ. ಆದರೆ ದೊಡ್ಡ ಪ್ರಮಾಣದಲ್ಲಿ ಇದು ಪ್ರತಿಭಟನೆಯಾಗಿ ಬಂದರೆ ಬಹುಶಃ ರಾಜ್ಯ ಸರ್ಕಾರ ಇದನ್ನು ಗಮನಿಸಿ ನಿಲ್ಲಿಸಲಿಕ್ಕೆ ಸಾಧ್ಯ ಇದೆ. ಈ ಹೋರಾಟ ಇದು ಒಂದು ಹಂತದಲ್ಲಿ ಆದ ನಂತರದಲ್ಲಿ ಕೋರ್ಟ್ ತೀರ್ಪನ್ನು ನಾವು ಗಮನಿಸಿ ಅದಕ್ಕೆ ಬೇಕಾದ ಹೋರಾಟವನ್ನು ಕೈಗೆತ್ತಿಕೊಳ್ಬೇಕಾಗಿದೆ. ನಾವಿವತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಮನವಿಯನ್ನ ಮಾಡ್ತೇವೆ. ಇವತ್ತು ಮುಖ್ಯಮಂತ್ರಿಗಳು ಅಧಿಕಾರಕ್ಕೆ ಬರುವಾಗಲೂ ಕೂಡ ಅಹಿಂದ, ಅಲ್ಪಸಂಖ್ಯಾತ, ಹಿಂದುಳಿದ ವರ್ಗ, ದಲಿತ ಅನ್ನುವಂಥ ಒಂದು ಹೆಸರಿನಲ್ಲಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಇವತ್ತು ಆಟೋ ಓಡಿಸುವವರಾಗಲಿ ಈ ರೀತಿಯ ದಿನಕೂಲಿ ಮಾಡುವವರು ಬಹುದೊಡ್ಡ ಸಂಖ್ಯೆಯಲ್ಲಿ ಇವತ್ತು ಅಹಿಂದದವರೇ ಇದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ದಲಿತರಿದ್ದಾರೆ, ಹಿಂದುಳಿದ ವರ್ಗದವರೇ ಇದ್ದಾರೆ. ಅವ್ರ ಜೀವನ ರಕ್ಷಣೆ ಆಗ್ಬೇಕು, ಅವ್ರ ಆದಾಯ ರಕ್ಷಣೆ ಆಗ್ಬೇಕಂತೇಳಿ ಹೇಳಿದ್ರೆ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಆಲೋಚನೆ ಮಾಡಿ ಆ ಕ್ರಮವನ್ನ ಹಿಂತಗೊಳ್ಬೇಕು. ಮತ್ತೆ ಆ ಬೈಕ್ ಟ್ಯಾಕ್ಸಿ ಅನ್ನುವಂಥ ಕಲ್ಪನೆಯನ್ನು ನಿಷೇಧ ಮಾಡ್ಬೇಕಂತೇಳಿ ಇವತ್ತು ನಾವು ಅವ್ರನ್ನ ಒತ್ತಾಯ ಮಾಡ್ತೇವೆ.